ಪ್ರಿಯ ವಿದ್ಯಾರ್ಥಿಗಳೇ, SPK ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅರ್ಥಮೆಟಿಕ್ ಪ್ರೋಗ್ರೆಷನ್ನ ಮೊದಲನೇ ಎಕ್ಸಸೈಸ್ನಲ್ಲಿ ಪ್ರಶ್ನೆ 3ರ ಸಬ್ ಕ್ವಶನ್ 4ನ್ನು ಬಿಡಿಸ್ತಾ ಹೋಗೋಣ. ನೋಡಿ ಇಲ್ಲಿ ಪ್ರಶ್ನೆ 3ರಲ್ಲಿ ಸಬ್ ಕ್ವಶನ್ 4. ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ ಪ್ರಶ್ನೆ, for the following APs write the first term and the common difference. ಅಂದರೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಈ ಪ್ರಶ್ನೆಯಲ್ಲಿ ನಾನು ಏನು ಮಾಡಬೇಕು, ಫಸ್ಟ್ ಟರ್ಮ್ ಅಂದ್ರೇನು ಎ, ಎ ಅಂದ್ರೇನು ಫಸ್ಟ್ ಟರ್ಮ್ನ ಆಫ್ the AP ಅಂತ ಕರಿತೀನಿ. ಎ ಪಿಯ ಫಸ್ಟ್ ಟರ್ಮ್ನ ಕಂಡುಹಿಡಿಬೇಕು, ಜೊತೆಗೆ ಕಾಮನ್ ಡಿಫ್ರೆನ್ಸ್. ಕಾಮನ್ ಡಿಫ್ರೆನ್ಸ್ ಅಂದ್ರೇನು ಡಿ, ಡಿ ಕಂಡುಹಿಡಿಬೇಕು. ಓಕೆ, ಈಗ ನಮಗೆ ಸೀರೀಸ್ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ನೋಡಿ ಇಲ್ಲಿ 0.6, 1.7, 2.8, 3.9 and so on. This is the series. ಹೌದಲ್ಲ, ಅವ್ರು ಕೊಟ್ಟಿರೋಂಥ ಸೀರೀಸ್ ಏನು ಇದು. ಈಗ ಇಲ್ಲಿ ನಾನು ಏನು ಕಂಡುಹಿಡಿಬೇಕು, ಫಸ್ಟ್ ಟರ್ಮ್. ಈಗ ಮೊದಲನೇದಾಗಿ ಎ ಒನ್ ಅಂದ್ರೇನು, ಫಸ್ಟ್ ಟರ್ಮ್ ವ್ಯಾಲ್ಯೂ ಎಷ್ಟಾಗಿದೆ 0.6, ಎ ಟು ಅಂದ್ರೇನು 1.7, ಎ ತ್ರೀ ಅಂದ್ರೇನು 2.8, ಎ ಫೋರ್ ಅಂದ್ರೇನು 3.9. ಓಕೆನಾ, ಈಗ ಏನು ಕಂಡುಹಿಡಿಬೇಕು, ಫಸ್ಟ್ ಟರ್ಮ್. ಹೌದಲ್ಲ, ಫಸ್ಟ್ ಟರ್ಮ್ನ ನಾನು ಯಾವ ರೀತಿ ಡಿನೋಟ್ ಮಾಡ್ತೀನಿ, ಎ ಒನ್. ಎ ಒನ್ ಅಂದರೆ ಏನು, ಎ. ಎನ ಬೆಲೆ ಎಷ್ಟಿದೆ ಸೀರೀಸ್ನಲ್ಲಿ ನನಗೆ 0.6 ಕಾಣ್ತಾ ಇದೆ. ಎನ ಬೆಲೆ ಎಷ್ಟು, 0.6 ಕಾಣ್ತಾ ಇದೆ. ಹಾಗಾದರೆ ಫಸ್ಟ್ ಟರ್ಮ್ನ ಬೆಲೆ ಎಷ್ಟಾಗಿರುತ್ತೆ, 0.6 ಆಗಿದೆ. ಓಕೆನಾ, ಈಗ common difference D. Common ಡಿಫ್ರೆನ್ಸ್ನ ನಾನು ಯಾವ ಲೆಟರಿಂದ ಡಿನೋಟ್ ಮಾಡ್ತೀವಿ ಅಂತ ಹೇಳಿದ್ದೆ, ಸ್ಮಾಲ್ ಲೆಟರ್ ಡಿಯಿಂದ ಡಿನೋಟ್ ಮಾಡ್ತೀವಿ. ಅದಕ್ಕೊಂದು ಫಾರ್ಮುಲಾನೂ ಇದೆ ಅಲ್ವಾ, ಏನು, A2 minus A1, A2 minus A1. A ಟುನ ಬೆಲೆ ಏನು ನೋಡಿಲ್ಲಿ ಸೀರೀಸ್ ಅಬ್ಸರ್ವ್ ಮಾಡಿ. ಎ ಒನ್ ಅಂದರೆ ಫಸ್ಟ್ ಟರ್ಮು, ಫಸ್ಟ್ ಟರ್ಮ್ನ ವ್ಯಾಲ್ಯೂ 0.6 ಇದೆ. ಎ ಟು ಅಂದರೆ ಸೆಕೆಂಡ್ ಟರ್ಮು, ಸೆಕೆಂಡ್ ಟರ್ಮ್ನ ಬೆಲೆ ಎಷ್ಟಿದೆ, 1.7 ಇದೆ. ಎ ತ್ರೀ ಅಂದರೆ ಥರ್ಡ್ ಟರ್ಮು 2.8 ಇದೆ. ಎ ಫೋರ್ ಅಂದರೆ ಫೋರ್ತ್ ಟರ್ಮು 3.9 ಇದೆ. ಓಕೆನಾ, ಈಗ ಎ ಟುನ ಬೆಲೆ ಮಾತ್ರ ಬೇಕು ನನಗೆ. ಎ ಟುನ ಬೆಲೆ ಎಷ್ಟಿದೆ, 1.7. ಅದನ್ನಾಗೆ ಬರೆಯೋಣ, 1.7. ಮೈನಸ್ ಕಾಣ್ತಾ ಇದೆಯಾ ಫಾರ್ಮುಲಾದಲ್ಲಿ, ಮೈನಸ್. ಎ ಒನ್ನ ಬೆಲೆ ಎಷ್ಟು, 0.6. ಎಷ್ಟು ಬರೆಯೋಣ, 0.6. ಈಗ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಏನೂ ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅರ್ಥ ತಾನೆ. ಪ್ಲಸ್ ಮೈನಸ್ ಇದ್ದಾಗ ಏನು ಮಾಡಬೇಕು ನೋಡಿ, ಜ್ಞಾಪನಿಸ್ಕೊಳ್ಳಿ. ಅಡಿಷನ್ ಆರ್ ಸಬ್ಟ್ರಾಕ್ಷನ್ ರೂಲ್ಸ್ ಏನಂತ ಹೇಳಿದೆ, ಪ್ಲಸ್ ಮೈನಸ್ ಇದ್ದಾಗ ನಾನು ಮೈನಸ್ ಬರುತ್ತೆ. ಮೈನಸ್ ಅಂದರೆ ಏನು, ಸಬ್ಟ್ರಾಕ್ಷನ್ ಮಾಡಬೇಕು. ಸಬ್ಟ್ರಾಕ್ಷನ್ ಅಂದರೆ ಏನು, ಕಳಿಬೇಕು. 1.7ರಲ್ಲಿ ನನಗೆ 0.6 ಕಳೆದರೆ ಬರುವಂಥ ವ್ಯಾಲ್ಯೂ ಎಷ್ಟು, ಉಳಿಯೋದೆಷ್ಟು ಬರುತ್ತೆ ನನಗೆ, 1.1 ಉಳಿಯುತ್ತೆ. ಹೌದಲ್ಲ, 1.7ಅಲ್ಲಿ 0.6 ಕಳೆದ್ರೆ ನನಗೆ ಎಷ್ಟು ಬರುತ್ತೆ, 1.1 ಬರುತ್ತೆ. ಇವರಿಬ್ಬರಲ್ಲಿ ದೊಡ್ಡವರು ಯಾರು, 1.7. 1.7ಗಿರುವಂಥ ಸೈನ್ ಏನಿದೆ, ಏನು ಕಾಣ್ತಾ ಇಲ್ಲ. ಏನೂ ಇಲ್ಲ ಅಂದರೆ ಏನಂತ ಅರ್ಥ, ಪ್ಲಸ್ ಅಂತ ಅರ್ಥ.
D is equal to 1.1. ಅಂದರೆ ಕಾಮನ್ ಡಿಫ್ರೆನ್ಸ್ನ ಬೆಲೆ ಎಷ್ಟಿದೆ? 1.1 ಆಗಿದೆ. ಓಕೆನಾ? ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಒಂದು ಕೊಟ್ಟಿರುವಂಥ ಅರ್ಥಮೆಟಿಕ್ ಪ್ರೋಗ್ರೆಷನ್ನಲ್ಲಿ ಫಸ್ಟ್ ಟರ್ಮ್ನ ಹೇಳ್ಬೋದು, ಕಾಮನ್ ಡಿಫ್ರೆನ್ಸ್ನ by using formula a2 minus a1 use ಮಾಡಿಕೊಂಡು ನಾನು ಕಾಮನ್ ಡಿಫ್ರೆನ್ಸ್ನ ಸಹ ಕಂಡುಹಿಡಿಬೋದು. ಓಕೆನಾ? ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಅದೇ ಸೇಮ್ ಅರ್ಥಮೆಟಿಕ್ ಪ್ರೋಗ್ರೆಷನ್ ಮೊದಲನೇ ಎಕ್ಸಸೈಸ್ನಲ್ಲಿ ಪ್ರಶ್ನೆ 4ನ್ನು ಬಿಡಿಸ್ತಾ ಹೋಗೋಣ. ಓಕೆನಾ? ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. Okay, thank you.